Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಆಶಾ ಅವರು ಬಂದಿದ್ದಾರೆ. ಬನ್ನಿ, ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಆಶಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಯಾವ ಅಡುಗೆ ಮಾಡ್ತಾ ಇದ್ದೀರಾ ಆಶಾ?
ಇವತ್ತು ದಿಢೀರ್ ತೆಂಗುಳ್ ಅಂತ ಒಂದು, ಮತ್ತು ಎರಡನೇದು ದ್ರಾಕ್ಷಿ ಗೊಜ್ಜು ಅಂತ ಮಾಡಿ,
ಹ್ಮ್ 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 ದ್ರಾಕ್ಷಿ ಗೊಜ್ಜು ಮತ್ತೆ ದಿಢೀರ್ ತೆಂಗೋಳು.
ಒಣ ದ್ರಾಕ್ಷಿ ಗೊಜ್ಜು.
ಹೌದಾ? ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ದಿಢೀರ್ ತೆಂಗುಳ್ಳು.
ಹೌದಾ, ಓಕೆ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಅಕ್ಕಿ ಹಿಟ್ಟು, ಹುರ್ಗಡ್ಲೆ, ರೆಡ್ ಚಿಲ್ಲಿ ಪೌಡರು, ಎಳ್ಳು, ಜೀರಿಗೆ, ಉಪ್ಪು.
ಹ್ಮ್ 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 ಓಕೆ, ಇಷ್ಟೇ. ತುಂಬ ಕಡಿಮೆನೇ ಇದೆ ಅಲ್ವಾ ಸಾಮಗ್ರಿಗಳೆಲ್ಲ, ಇನ್ನು ತುಂಬ ಜಾಸ್ತಿ ಇಲ್ಲ.
ಹ್ಞೂ ಹ್ಞೂ
ಓಕೆ, ದಿಢೀರಂದ್ರೆ ಎಷ್ಟೊತ್ತಾಗುತ್ತೆ ಇದು ಮಾಡೋದಕ್ಕೆ? ಯೂಶಲಿ
ಒಂದು 5-10 ನಿಮಿಷ ಎಲ್ಲ ರೆಡಿ ಇತ್ತು ಅಂದರೆ ಒಂದು 5-10 ನಿಮಿಷದಲ್ಲಿ ಆಗೋಗ್ಬಿಡತ್ತೆ.
5-10 ನಿಮಿಷದಲ್ಲಿ ಆಗ್ಬಿಡುತ್ತೆ. ಸರಿ ಆಗುತ್ತೆ. ನೀವಿಲ್ಲೇ ಬೆಂಗಳೂರಲ್ಲಿ ಆಲ್ರೆಡಿ ಒಂದ್ಸತಿ ಬಂದು ಮಾಡಿದಿರಲ್ಲ, ಬೆಂಗಳೂರಿಂದ ಬಂದಿರೋದು, ವಿದ್ಯಾರಣ್ಯಪುರದಿಂದ.
ಬೆಂಗಳೂರಲ್ಲ ಬಂದಿದ್ದೀನಿ. ಹಾಂ ಹೌದು, ವಿದ್ಯಾರಣ್ಯಪುರದಿಂದ.
ಓಕೆ, ಸೊ ಹಾಗಾದ್ರೆ ಈಗ ಶುರು ಮಾಡೋಣಲ್ಲ, ಏನ್ ಬೇಕು ಇವಾಗ?
ಶುರು ಮಾಡೋಣ. ಮೊದಲು ಒಂದು ಪ್ಯಾನ್ ಬೇಕು, ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಅದು ಬೌಲು ಕಲ್ಸ್ಕೊಳ್ಳೋಷ್ಟೊತ್ತಿಗೆ ಎಣ್ಣೆ, ಬಿಸಿ ಎಣ್ಣೆ ಬೇಕು, ಅದಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಹ್ಞೂ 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 ಸ್ವಲ್ಪ ಅದು ಕಲಿಸ್ಕೊಳ್ಳೋಕ್ಕೆ, ಆಮೇಲೆ ಡೀಪ್ ಫ್ರೈಗೆ ಕಡಾಯಿ ಬೇಕು.
ಅದಕ್ಕೋಸ್ಕರ ಫಸ್ಟ್ ಎಣ್ಣೆ ಕಾಯೋದಕ್ಕೆ ಇಟ್ಕೋತೀರಾ? ಓಕೆ, ಒಲೆ. ಹಾಂ ಹಾಂ, ಮತ್ತೆ ಸರಿ, ಒಲೆ ಹಚ್ಕೋತೀರಾ ಆಶಾ?
ಹ್ಞೂ ಹಾಂ, ಎಣ್ಣೆ ಒಂದು ಸ್ವಲ್ಪ
ಹ್ಮ್ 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 ಯೂಶಲಿ ಈ ಚಕ್ಲಿ ಆಮೇಲೆ ಇದೆಲ್ಲ ತೆಂಗೋಳ್ ಮಾಡುವಾಗ ಎಣ್ಣೆನ ಸ್ವಲ್ಪ ಕಲ್ಸ್ಕೊಂಡ್ರೆ ಮೃದು ಆಗುತ್ತೆ ಅಂತ ಹಿಟ್ಟಿಗೆ.
ಸ್ವಲ್ಪ ಗರಿ ಗರಿ ಬರುತ್ತೆ.
ಹ್ಮ್ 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 ಹ್ಮ್
ಸಾಕು ಸಾಕು. ಅದು ಕಾಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಬೌಲ್ ಬೇಕು.
ಹ್ಮ್ ಹ್ಮ್
ಅಕ್ಕಿ ಹಿಟ್ಟು, ಈಗ ಹುರ್ಗಡ್ಲೆ ಪೌಡರ್ ಮಾಡ್ಕೋಬೇಕು, ಪುಟಾಣಿ ಪುಡಿ ಮಾಡ್ಕೋಬೇಕು.
ಓ ಓಕೆ, ಸರಿ. ಮಿಕ್ಸಿ ಜಾರ್ ಕೊಡ್ಲಾ?
ಸಿಮ್ ಮಾಡ್ಕೋತೀನಿ. ಇದು ಕಾದಿದ್ರೆ ಆಫ್ ಮಾಡ್ತೀನಿ.
ಅಲ್ಲ, ಕಾದಿದ್ರೆ ಬೇಕಾದ್ರೆ ಆಫ್ ಮಾಡ್ಬೋದಲ್ವಾ? ತಣ್ಣಗಾಗ್ಬಿಡುತ್ತಾ?
ಇಲ್ಲ ಪರವಾಗಿಲ್ಲ,
ಪರವಾಗಿಲ್ವಾ? ಇದಿವಾಗ ಒಂದು ಬೌಲ್ ಇದು ಅಕ್ಕಿ ಹಿಟ್ಟಿಗೆ ಎಷ್ಟು ಹುರ್ಗಡ್ಲೆ ಬೇಕು, ಎಷ್ಟು ಹಾಕೋತೀರಾ?
ಅಲ್ಲ ಅದು ಫುಲ್ ಹಾಕ್ಕೊಳ್ಳೋಣ. ಒಂದು 2 ಸ್ಪೂನ್ ಹಾಕೋಣ ಸಾಕು. ತುಂಬ ಹಾಕ್ಬಿಟ್ರೆ ಅದು ಒಂಥರ ಮುರ್ಕೊಂಡು ಹೋಗ್ಬಿಡುತ್ತೆ, ಅದಕ್ಕೋಸ್ಕರ.
ಹೌದಾ? ಇದಿಷ್ಟು ಮಾಡ್ಕೊಡ್ಲಾ ಹಾಗಾದ್ರೆ ಫಸ್ಟು?
ಹಾಂ, ಒಂದು ಸ್ವಲ್ಪ ಮಾಡಿ. ಹ್ಞೂ, ಇನ್ನೂ ಒಂದು ಸ್ವಲ್ಪ.
ಸಾಕಾ?
ಹ್ಞೂ, ಯಾಕಂದರೆ ಅದು ಪೌಡ್ರ್ ಆಗಲ್ಲಲ್ಲ.
ಹಾಂ ಹಾಂ. ಆಶಾ, ಇದಾಗಿದೆ ಅಲ್ವಾ?
ಹಾಂ, ಆಗಿದೆ.
ನುಣ್ಣಗೆ ಪುಡಿ ಆದರೆ ಆಯ್ತಲ್ವಾ?
ಕರೆಕ್ಟಾಗಿದೆ, ಫೈನ್ ಪೇಸ್ಟ್.
ಕರೆಕ್ಟ್ ಆಗಿದೆಯಾ?
ಹಾಂ, ಒಂದು ಸ್ಪೂನ್ ಕೊಡಿ.
ಓಕೆ, ಎಷ್ಟು ಹಾಕೊಳ್ಬೇಕು ಇದನ್ನ?
ಒಂದು 2 ಸ್ಪೂನ್ ಹಾಕೋತೀನಿ, ನೋಡ್ಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ ಒಂದು ಬೌಲಿಗೆ ಒಂದೆರಡು ಸ್ಪೂನ್ ಅಂತನಾ ಲೆಕ್ಕ?
ಇಲ್ಲ ಒಂದು ಸ್ಪೂನೇ ಸಾಕು.
ಹ್ಞೂ ಹ್ಞೂ
ಚೂರು ಗರಿ ಬೇಕಂದ್ರೆ ಎಷ್ಟು, 1.25 ಸ್ಪೂನ್ ಹಾಕಿದ್ದೀನಿ.
ಹ್ಞೂ ಸರಿ ಸರಿ.
ಸ್ವಲ್ಪ ಉಪ್ಪು, ಕೈಯಲ್ಲಿ ಹಾಕ್ಬೋದಾ ಉಪ್ಪು?
ಹಾಂ, ಕೈಯಲ್ಲೇ ಹಾಕಿ. ನಿಮಗೆ ಮನೇಲೆಲ್ಲ ಯಾವ ಥರ ಹಾಕ್ತೀರೋ ಅದು ಎಸ್ಪೆಷಲಿ ಉಪ್ಪು ಹೆಚ್ಚಿನವರು ಕೈಯಲ್ಲೇ ಅದೊಂದು ಅಂದಾಜು ಗೊತ್ತಾಗೋದು ಅಂತ ಹಾಕ್ಬಿಡ್ತಾರೆ.
ಅದಕ್ಕೆ ಜೀರಿಗೆ,
ಹ್ಞೂ. ಇದು ಹೇಗೆ ಸ್ಪೂನ್ ಬೇಕಾ?
ಹಾಂ ಸ್ಪೂನ್ ಎಳ್ಳು.
ಎಲ್ಲ ಚೆನ್ನಾಗಿ ಮಾಡಿ ಉಪ್ಪು ಸರಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನದು ರುಚಿನೇ ಇಲ್ಲ ಅಂತ ಆಗ್ಬಿಡುತ್ತೆ.
ಹಾಂ, ಇದೆಲ್ಲ ಪರವಾಗಿಲ್ಲ, ಇದು ಹೆಲ್ತ್ಗೆ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ.
ಒಂಚೂರು ಜಾಸ್ತಿ ಆದರೆ, ಉಪ್ಪು ಜಾಸ್ತಿ ಆಗಿಬಿಟ್ರೆ ಕಷ್ಟ.
ಹೌದು, ಕರೆಕ್ಟ್.
ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್. ಇದು ಅವರು, ಹಾಂ,
ಎಳ್ಳು ತುಂಬ ಆರೋಗ್ಯಕ್ಕೆ ಒಳ್ಳೇದು ಅಂತಾರೆ. ಸೊ ಹೀಗೆ ಒಂದೊಂದು ಸ್ವಲ್ಪ ಆದಾದ್ರೂ ಸೇವನೆ ಮಾಡ್ಬೋದು ಎಳ್ಳನ್ನೆಲ್ಲ ಹಾಕಿ.
ಇದು ಅವ್ರವ್ರ, ಹಾಂ, ಜೀರಿಗೆ ತುಂಬ ಒಳ್ಳೇದು ಗ್ಯಾಸ್ಟ್ರಿಕ್ಗೆಲ್ಲ ಅದಕ್ಕೂ.
ಜೀರಿಗೆನೂ ಒಳ್ಳೇದಲ್ವಾ? ಹ್ಞೂ ಹ್ಞೂ ಹ್ಞೂ
ಇದು ಅವ್ರವ್ರ ಖಾರಕ್ಕೆ ಹೆಂಗೆ.
ಹ್ಞೂ ಹ್ಞೂ.
ಇದೊಂದು 2 ಸ್ಪೂನ್ ಹಾಕಿದ್ದೀನಿ.
ಓಕೆ ಓಕೆ ಸರ್.
ಕಾಯಿಸಿರೋ ಎಣ್ಣೆ ಹಾಕೋತೀನಿ.
ಬಿಸಿ ಇದೆಯಾ? ಸಾಕ ಕಾಯ್ದಿರೋದು?
ಇಲ್ಲ, ಸಾಕು ಸಾಕು.
ಹ್ಞೂ. ಮತ್ತು ಈ ಥರ ಕರ್ದ ತಿಂಡಿಗಳೆಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಜಾಸ್ತಿ ಮಾಡಲ್ಲ, ಅದೇ ಹಬ್ಬ ಗಿಬ್ಬ ಬಂದರೆ ಮಾಡೋದು.
ಹ್ಞೂ ಹ್ಞೂ. ಓಕೆ.
ನೀರು ಬೇಕು. ಅಲ್ಲ, ಇದು ಕನ್ಸಿಸ್ಟೆನ್ಸಿ ನೋಡಿ ಕಲಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಗಟ್ಟಿನೂ ಬೇಡ, ತುಂಬ ಮೆದುನೂ ಬೇಡ ಅಂತ, ಸ್ವಲ್ಪ ಮೀಡಿಯಮ್.
ಹ್ಞೂ ಹ್ಞೂ.
ಇನ್ನೂ ಒಂದು ಸ್ವಲ್ಪ ನೀರು ಬೇಕು.
ಓಕೆ, ಹಾಕ್ಲಾ ನೀರು?
ಹಾಕು.
ಅಂದರೆ ಇದಿವಾಗ ಈಗ ಚಪಾತಿ ಎಲ್ಲ ಮಾಡೋಕ್ಕಿಂತ ಸ್ವಲ್ಪ ಗಟ್ಟಿ ಆಗ್ಬೇಕಾ?
ಇಲ್ಲ, ಇನ್ನು ಸ್ವಲ್ಪ ಮೆತ್ತಗಿರ್ಬೇಕು. ಚಪಾತಿ ಒಂದು ಸ್ವಲ್ಪ ಗಟ್ಟಿ,
ಓ, ಮೆತ್ತಗೆ ಇರಬೇಕಾ? ಹ್ಞೂ ಹ್ಞೂ ಹ್ಞೂ. ಇದಿವಾಗ ನೀವು ಹೇಳ್ದಾಗೆ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಇನ್ನೂ ಮೆದು ಮಾಡ್ತಾ ಇದ್ದೀರಲ್ಲ?
ಸಾಫ್ಟಾಗಿರಬೇಕು, ಸಾಫ್ಟಾಗಿರಬೇಕು.
ಹ್ಞೂ ಹ್ಞೂ. ಓಕೆ ಓಕೆ ಸರಿ.
ಇದು ಏನಿಲ್ಲ, ದಿಢೀರಲ್ವಾ, ಏನು ಬೇಡ.
ಏನಾದರೂ ಸ್ವಲ್ಪ ಹೊತ್ತು ಬಿಡೋದು ಆ ಥರ ಇದೆಯಾ ಅಥವಾ ಇಮ್ಮಿಡಿಯೇಟಾ? ಹಾಂ, ನಿಮ್ಮ ಹೆಸರೇ ದಿಢೀರ್ ಅಂತ ಇಟ್ಬಿಟ್ಟಿದ್ದೀರಾ.
ಹೆಸರು ಅದೇ ಈ ಕಡಾಯಿ ಇಟ್ಕೋಬೋದು.
ಸರಿ,
ಕಡಾಯಿ ಎಣ್ಣೆ ಹಾಕಿ ಕಾಯಿ, ಹಾಂ, ರೆಡಿ ಇದೆ.
ಎಣ್ಣೆ ಹಾಕ್ಕೊಳ್ಬೋದಾ? ಓಕೆ, ಅದು ಕೊಡಿ, ಇಲ್ಲ ಇಟ್ಬಿಡೋಣ.
ಹಾಂ, ಎಣ್ಣೆ ಬೇಕು,
ಓಕೆ, ಹಾಂ,
ಸಾಕು ಎಣ್ಣೆ, ಸಾಕು.
ಎಣ್ಣೆ ಸಾಕಾ? ಹಾಂ, ಎಣ್ಣೆ ಬಿಸಿ ಆಗಬೇಕಲ್ವಾ?
ಎಣ್ಣೆ ಕಾಯಬೇಕು, ಕಾಯಬೇಕು.
ಹ್ಞೂ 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 ಹ್ಞೂ. ಮತ್ತೆ ಏನು ಅನ್ಸುತ್ತು ನಿಮಗೆ? ಲಾಸ್ಟ್ ಟೈಮ್ ಒಂದೆರಡು ಎಪಿಸೋಡ್ ಮಾಡಿದ್ದೀರಾ, ಎರಡೆರಡು ನಾಲ್ಕು ಅಡುಗೆ ಮಾಡಿದ್ದೀರಲ್ವಾ BASAVA TV ಬಂದು, ಹೇಗೆ ಎಲ್ಲ?
4 ಅಡುಗೆ ಮಾಡಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು ಮೇಡಮ್. ಅದಕ್ಕೆ ಮತ್ತೆ ಬಂದಿರೋದು ಇದೇ ಚಾನಲ್ಗೆ.
ಹೌದಾ ಹೌದಾ? Okay okay.
Channel ತುಂಬ ಚೆನ್ನಾಗಿದೆ, ಮತ್ತು ತಂಡದವ್ರದ್ದು ತುಂಬ ಸಹಕಾರ ಇದೆ, ಅದಕ್ಕೆ ಮತ್ತೆ ನಾನು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ, ನಮಗೂ ಖುಷಿ ಆಯಿತು. ಹೊಸ ಅಡುಗೆ ನೀವು ಪರಿಚಯ ಮಾಡಿಕೊಡ್ತಾ ಇದ್ದೀರಾ ಎಲ್ರಿಗೂ. ಮತ್ತೆ ಏನು ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು? ಏನಾದ್ರು ಅಂದರೆ ಯಾರಾದರೂ ಕೇಳಿದ್ರಾ?
ಇಲ್ಲ, ಎಲ್ಲರೂ ನೋಡಿದ್ರು, ಎಲ್ಲ ತುಂಬ ಚೆನ್ನಾಗಿದೆ ಅಂದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಮತ್ತು ಅದರಲ್ಲೂ ನೋಡಿದ್ರು, ಮತ್ತು ಯೂಟ್ಯೂಬಲ್ಲೂ ನೋಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದಾ? ಓಕೆ, ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕಲ್ವಾ?
ಸ್ವಲ್ಪ ಕಾಯಬೇಕು, ಸ್ವಲ್ಪ ಕಾಯಬೇಕು.
ಓಕೆ Okay okay. ಆಶಾ ಅವ್ರು, ಈಗ ಎಣ್ಣೆ ಬಿಸಿ ಆಗಿದೆಯಾ?
ಹಾಂ, ಬಿಸಿಯಾಗಿದೆ.
ಓಕೆ, ಈಗೇನು ಮಾಡೋದು?
ಅದು ಚಕ್ಲಿ ಒರ್ಲು ಕೊಟ್ಟರೆ ಒತ್ತದು.
ಹ್ಞೂ ಹ್ಞೂ. ನೀವು ಇದರಲ್ಲೇ ಇವು ಚಕ್ಲಿ ಎಲ್ಲ ಮಾಡೋದಾ ಈಗ?
ಹಾಂ, ಇದರಲ್ಲೇ ಮಾಡೋದು.
ಇನ್ನೂ ಒಂಥರ ಮಾರ್ಕೆಟಲ್ಲಿ ಈಸಿದು ಬಂದಿದೆಯಲ್ಲ, ಇನ್ನೂ ಟ್ರೈ ಮಾಡಿಲ್ವಾ ಅದು?
ಇಲ್ಲ, ಅದೇ ತಗೋಬೇಕು, ತಗೊಂಡಿಲ್ಲ, ಟ್ರೈ ಮಾಡಬೇಕು.
ಹೌದಾ? ಓಕೆ,
ಕೆಲವು ಇದ್ರೂ ನಾವು ಯಾವ್ದು ಯೂಸ್ ಮಾಡ್ತೀವೋ ಅದೇ ಬರ್ತಾ ಇರುತ್ತೆ.
ಹೌದು.
ಮನೆಯಲ್ಲೂ ಅಷ್ಟೇ.
ಹ್ಞೂ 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 ಹ್ಞೂ.
ಹಾಕ್ತೀನಿ.
ಓಕೆ,
ಅದು ನೊರೆ ಕ್ಲಿಯರ್ ಆಯಿತು ಅಂದರೆ ಆಗಿದೆ ಅಂತ ಅರ್ಥ.
ಹ್ಮ್, ಆಗಿದೆ. ಓ ಹಾಗೇನಾ? ಹ್ಮ್ ಹ್ಮ್, ಸರಿ ಸರಿ. ಸಾಯಂಕಾಲದ ಹೊತ್ತು ಮಾಡುವಂಥದ್ದಲ್ವಾ ಇದು?
ಹಾಂ, ಬೇಗ ಮಾಡೋ ಅಂಥದ್ದು.
ಸಂಜೆ. ಹ್ಮ್ ಹ್ಮ್ ಹ್ಮ್
ಇದಕ್ಕೇನು ಉದ್ದಿನಬೇಳೆ ಒಣಗಿಸ್,
ಹ್ಮ್ ಹ್ಮ್
ಕೆಲವಕ್ಕೆಲ್ಲ ಉದ್ದಿನಬೇಳೆ ಹಾಕಿ ಎಲ್ಲ ತೊಳೆದು ಒಣಗಿಸೋದು ಅದೆಲ್ಲ ಮಾಡ್ತಾರೆ.
ಹ್ಮ್
ಇದಕ್ಕೆಲ್ಲ ಏನು ಬೇಡ, ಹಾಗೆ ಡೈರೆಕ್ಟ್ ಅರ್ಜೆಂಟ್ ದಿಢೀರ್ ಮಕ್ಕಳು ಏನಾದ್ರು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ವಾಸಿ ನಾವೇ ಎಲ್ಲ ತೊಳೆದು ಬೆಳೆದು ಎಲ್ಲ ಮಾಡಿರ್ತೀವಿ, ಮತ್ತು ಕ್ಲೀನಾಗಿರುತ್ತೆ ಎಣ್ಣೆ.
ಹೌದು, ಕರೆಕ್ಟ್. ಹ್ಮ್ ಹ್ಮ್, ಹೌದು, ಕರೆಕ್ಟ್.
ಹಂಗಾಗಿ ಮನೇಲೇ ಮಾಡಿ ತಿನ್ನೋದು ಒಳ್ಳೇದು.
ನಮ್ಮ ಕಣ್ಣೆದ್ರಿಗೆ ನಾವೇ ಏನೇನು ಸಾಮಗ್ರಿ ಕ್ಲೀನ್ ಇದೆಯಾ ನೋಡಿಕೊಂಡು ಎಲ್ಲ ಮಾಡ್ತೀವಿ.
ನಾವೇ ಮಾಡೋದ್ರಿಂದ.
ಅಲ್ಲಿ ಬೇರೆ ಕಡೆ ಹೆಂಗೆ ಹೇಗೆ ಮಾಡಿರ್ತಾರೋ, ಯಾವ ಎಣ್ಣೆ ಉಪಯೋಗಿಸಿರ್ತಾರೋ ಗೊತ್ತಿರಲ್ಲ.
ಹಾಂ ಹೌದು, ಹೆಲ್ತು ತುಂಬ ಇವಾಗಂತೂ ಹೆಲ್ತ್ ಕಾನ್ಷಿಯಸ್ನೆಸ್ ಎಲ್ಲರಿಗೂ ಇದೆ,
ಹೌದು, ಎಲ್ಲರಿಗೂ ಇದೆ. ಆದರೆ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಇರುತ್ತೆ.
ಟೈಮ್ ಇಲ್ಲ.
ಆವಾಗ ನೋಡಿ ಇಂಥದ್ದು ದಿಢೀರ್ ಅಂತ ತೋರ್ಸಿದ್ರೆ ಉಪಯೋಗ ತುಂಬ ಜನಕ್ಕಾಗತ್ತೆ.
ಹಾಂ, ಇದು ಆಗಿದೆ, ಕ್ಲಿಯರ್ ಆಗಿದೆ ಅಂದರೆ ಆಗಿದೆ ಅಂತ ಅರ್ಥ,
ಹ್ಮ್ ಹ್ಮ್, ಹೌದು, ನೊರೆ ಎಲ್ಲ ಹೋಗಿದೆ ಅಂದರೆ ಆಗಿದೆ.
ನೊರೆ ಹೋಗಿದೆ ಅಂದರೆ ಆಗಿದೆ ಅಂತ ಅರ್ಥ.
ಓಕೆ ಓಕೆ. ಇದು ಇವಾಗ ಮಾಡಿಕೊಂಡು ಒಂದು ವಾರ ಎಲ್ಲ ಇಡ್ಬೋದಾ? ನನ್ನ ಲೆಕ್ಕದಲ್ಲಿ ಇಡ್ಬೋದು ಅಂದ್ಕೊಳ್ತೀನಿ. ಇಡ್ಬೋದಾ?
ಇಡ್ಬೋದು, ದಿಢೀರ್ ಚಕ್ಲಿ ಆಗಿರೋದ್ರಿಂದ ಹೇಳೋಕ್ಕಾಗಲ್ಲ.
ಹೌದಾ? ನಿಮ್ಮ ಪ್ರಕಾರ ಎಷ್ಟು ದಿನ ಇಡ್ಬೋದು?
2-3 ದಿವಸ ಇರುತ್ತೆ, 2-3 ದಿವಸ ಇರುತ್ತೆ, ಗರಿ ಇರುತ್ತೆ, 2 ದಿವಸ ಆಮೇಲೆ ಮೆತ್ತಗಾಗ್ಬಿಡುತ್ತೆ.
2-3 ದಿನ. ಹ್ಮ್ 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 ಹಾಂ ಹಾಂ ಹಾಂ,
ಇದಾಗಿದೆ ಇದು.
ಓಕೆ. ಸ್ವಲ್ಪ ಬಿಸಿ ಇದೆ ಅಲ್ವಾ, ಎತ್ತಿಟ್ಬಿಡೋಣ.
ಬಿಸಿ ತಣ್ಣಗಾದ್ಮೇಲೆ. ಹಾಂ ಹೌದು,
ಓಕೆ ಸರಿ, ತೆಗೆದಿಟ್ಬಿಡೋಣ. ಸೊ ಇನ್ನೊಂದು ಏನದು ಗೊಜ್ಜು ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಹಿಟ್ಟು ಸಹ ಸಾಕಲ್ವಾ?
ಹಾಂ ಸಾಕು.
ಗೊಜ್ಜು ಏನು ಗೊಜ್ಜಿದು ಮಾಡೋದು ಆಶಾ?
ಇದು ದ್ರಾಕ್ಷಿ ಗೊಜ್ಜು ಅಂತ, ದ್ರಾಕ್ಷಿ ನೆನೆಸಿ ಮಾಡ್ತಾರೆ. ಹೆಲ್ತು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಈ ಕೆಲವ್ರಿಗೆ ತುಂಬ ಹೊಟ್ಟೆ ಹುಣ್ಣು ಆಗ್ತಾ ಇರುತ್ತೆ, ಮತ್ತು ಹೀಟ್ ಆಗ್ತಾ ಇರುತ್ತೆ, ಕೆಲವ್ರಿಗೆ ಮೂಗಲ್ಲಿ ರಕ್ತ ಬರ್ತಾ ಇರುತ್ತೆ.
ಹಾಂ ಹಾಂ ಹಾಂ, ಹ್ಞೂ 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 ಹ್ಞೂ, ಅಂದರೆ ಹೀಟಿಗೆ. ಹಾಂ ಹಾಂ ಹಾಂ,
ಅವ್ರು ರಾತ್ರಿ ಇದು ದ್ರಾಕ್ಷಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಆ ನೀರು ಕುಡಿದು ಖಾಲಿ ಹೊಟ್ಟೆನಲ್ಲಿ, ಏನು ಕಾಫಿ ಗಿಫಿ ಏನು ಕುಡಿಬಾರ್ದು, ಅದು ಕುಡಿದು ಅದನ್ನು ಅಗದ್ರೂ ತುಂಬ ಒಳ್ಳೇದು, ತುಂಬ ಒಳ್ಳೇದು.
ಹ್ಞೂ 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 ಹ್ಞೂ, ಓಕೆ ಓಕೆ,
ಅದಕ್ಕೆ ಅಟ್ಲೀಸ್ಟ್ ಈ ಥರ ಗೊಜ್ಜು ಅದು ಇದು ಮಾಡ್ಕೊಂಡು ತಂಪು.
ಮಾಡಿದರೆ ತಂಪು ಅಂತ. ಓಕೆ, ಸೊ ಈಗ ದ್ರಾಕ್ಷಿ ಗೊಜ್ಜಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಅದಕ್ಕೆ ನೆನೆಸಿರೋ ದ್ರಾಕ್ಷಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ನೆನೆಸಿರೋ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಬೆಲ್ಲ, ಕೊತ್ತಂಬರಿ, ತೆಂಗಿನಕಾಯಿ ತುರಿ ಮತ್ತು ಹುಳಿ ಪುಡಿ.
ಹ್ಞೂ ಹ್ಞೂ ಹ್ಞೂ,
ಹುಳಿ ಪುಡಿ ಅಂದರೆ ಸಾಂಬಾರು ಪುಡಿ. ಅದ್ರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಕರಿಬೇವು ಎಲ್ಲ ಹುರಿದು, ಧನಿಯಾ ಹುರಿದು ಪುಡಿ ಮಾಡಿರೋದು.
ಮನೆಯಲ್ಲೇ ಮಾಡೋದು. ಹ್ಞೂ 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 ಹ್ಞೂ, ಓಕೆ. ಮನೇಲಿ ನೀವು ಹುಳಿ ಮಾಡುವಾಗ, ಸಾಂಬಾರು ಮಾಡುವಾಗ ಹಾಕುವಂಥದ್ದೇ ಮಾಡಿರೋದು.
ಹಾಂ ಅದೇ ಅದೇ. ಹಾಂ
ಓಕೆ, ಹಾಗಾದರೆ ಶುರು ಮಾಡೋಣ ಅಲ್ಲ? ಏನು ಬೇಕು ನಿಮ್ಗೆ ಇವಾಗ?
ಈಗ ಫಸ್ಟು ಹುರ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು.
ಹೌದಾ? ಚಿಕ್ಕದು ಸಾಕಾ ಪ್ಯಾನು?
ಒಂದು ಹಾಂ ಸಾಕು.
ಇದು ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ, ಹುಳೆ ಹಚ್ಕೋತೀನಿ.
ಫಸ್ಟ್ ಒಲೆ ಹಚ್ಕೊಂಡಿಡೋಣ.
ಇದು ಕಡಲೆಬೇಳೆ, ಅದು ಹುಳಿ ಪುಡಿನಲ್ಲೇ ಎಲ್ಲ ಇರುತ್ತೆ, ಆದರೆ ಸ್ವಲ್ಪ ಘಮ ಬರೋಕ್ಕೆ ಕಡಲೆಬೇಳೆ ಹುರ್ಕೊಂಡು ತೆಂಗಿನಕಾಯಿ ಸ್ವಲ್ಪ ಮಿಕ್ಸಿಗೆ ಹಾಕೊಂಡ್ರೆ ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ, ಓಕೆ ಓಕೆ, ಹಾಂ ಹಾಂ, ಹೌದು, ನೀವು ಹೇಳ್ದಾಗ ಎಲ್ಲ ಹಾಕಿರ್ತೀರಾ. ಆದರೆ ಒಂದೊಂದ್ಸತಿ ಫ್ರೆಶ್ ಆಗಿ ನೀವು ಹುರಿದ್ರೆ ಅದ್ರದ್ದು ರುಚಿನೇ ಬೇರೆ ಅದು.
ಹಾಂ, ಸ್ವಲ್ಪ ಕಡಲೆಬೇಳೆ ಒಂಚೂರು ಬಿದ್ದರೆ ಯಾವುದಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ.
ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ಪೂನ್ ಅಷ್ಟು.
ಇದು ಎಲ್ಲಿ ನೀವೇ ಕಲ್ತಿರೋಂಥದ್ದ ಇದು ರೆಸಿಪಿ?
ನಾನೇ ಇದು ಮಾಡಿರೋಂಥದ್ದು.
ನೀವೇ ಮನೆಯಲ್ಲಿ ಈ ದ್ರಾಕ್ಷಿಯಿಂದ ಮಾಡಿದ್ರೆ ಹೇಗಾಗ್ಬೋದು ಅಂತ ಯೋಚನೆ ಮಾಡಿದ್ರಿ. ಏನು ಬೇಕು ನಿಮಗೆ?
ಇದು ಫ್ರೈ ಮಾಡೋಕ್ಕೆ ಇದು.
ಸೊ ಅದು ಚೆನ್ನಾಗಿ ಬಂತು ಅಂತ ಯೋಚನೆ ಮಾಡಿ ಅದನ್ನ ಮಾಡ್ತಾ ಇರ್ತೀರಾ ಇದನ್ನ?
ಹಾಂ, ಮಾಡ್ತಾ ಇರ್ತೀನಿ. ಇದು ಚಪಾತಿಗೆ ಇದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹ್ಮ್.
ಎಲ್ಲ ಯೂಶ್ವಲಾಗಿ ಕುಂಬಳಕಾಯಿ ಗೊಜ್ಜಾಗಲಿ ಯಾವುದೇ ಗೊಜ್ಜು, ಸೌತೆಕಾಯಿ ಎಲ್ಲ ಇದೇ ಥರನೇ ಮಾಡೋದು, ಎಲ್ಲನೂ ಇದೇ ಥರನೇ.
ಅನ್ನಕ್ಕೂ ಎಲ್ಲನಾ? ಹೌದಾ? ಅಂದ್ರೆ ನೀವು ದ್ರಾಕ್ಷಿ ಬದಲು ಬೇರೆ ತರಕಾರಿ ಉಪಯೋಗಿಸ್ಬೋದು ಏನಾದ್ರು ಅಂತನಾ?
ಹಾಂ, ಹ್ಞೂ, ಹಾಂ, ಹೌದು, ಇದೇ ಸಾಮಗ್ರಿ.
ಇದೇ ಎಲ್ಲ ಸಾಮಗ್ರಿ, ಇದೇ ರೀತಿ ವಿಧಾನ.
ಹಾಂ ಹಾಂ, ಅದು ಕೆಲವಕ್ಕೆ ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ ಹುರಿಬೇಕಾದ್ರೆ.
ಓಕೆ.
ಈ ಸೌತೆಕಾಯಿ ಗೊಜ್ಜಿಗೆ ಮತ್ತು ಬೆಂಡೆಕಾಯಿ ಗೊಜ್ಜಿಗೆ ಎಳ್ಳು ಹುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಹಾಕೊಳ್ಳೋದಾ?
ಹಾಂ, ಬಿಳಿ ಎಳ್ಳು ಯಾವ್ದಾದ್ರು ಪರವಾಗಿಲ್ಲ,
ಹ್ಮ್ ಹ್ಮ್ ಹ್ಮ್.
ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು.
ಹೌದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತಾರೆ.
ಹ್ಞೂ, ಇದು ಸ್ವಲ್ಪ ಕೆಂಪಗಾಗೋ ತನಕ ಹುರಿಬೇಕು.
ಹ್ಮ್ ಹ್ಮ್. ನೀವು ಯೂಶಲಿ ಯಾವ ಕಡೆದು ಅಡುಗೆ ಮಾಡೋದು? ಎಲ್ಲಾ ತರದ್ ಮಾಡ್ತೀರಾ ಅಥವಾ ಹೇಗೆ?
ಎಲ್ಲ ಥರನೂ ಮಾಡ್ತೀವಿ. ನಮ್ಮ ಊರು ಬೆಂಗಳೂರು, ಇಲ್ಲಿಂದ ಜಾಸ್ತಿ.
ಇಲ್ಲಿಂದು ಬೆಂಗಳೂರಂದ್ರೆ?
ಬೇರೆ ಉತ್ತರ ಕರ್ನಾಟಕದಲ್ಲೂ ಇದೆ, ಅಲ್ಲಿ ಪಲ್ಯಗಳು ಕಲಿತೆ, ರೊಟ್ಟಿ ಕಲೀಲಿಲ್ಲ. ಕಲೀರಿ ಕಲೀರಿ ನೀವು ಬೆಂಗಳೂರಿನವರು ಮಾಡೋದೇ ಇಲ್ಲ ಅಂತಿದ್ರು.
ಹೌದಾ?
ಕೊನೆಗೂ ಕಲಿಯೋಕ್ಕಾಗಲೇ ಇಲ್ಲ, ಕಲೀಲೇ ಇಲ್ಲ.
ಕಲಿಯಕ್ಕಾಗ್ಲೇ ಇಲ್ವಾ?
ಕೊಲ್ಲ ಒಂದು ದಿವಸ ಮಾಡೋಕ್ಕೋಗಿ ಅದು ಬರಲೇ ಇಲ್ಲ.
ಹೌದಾ?
ಪಲ್ಯಗಳೆಲ್ಲ ಬರುತ್ತೆ ಅವ್ರದ್ದು,
ಹಾಗಾದ್ರೆ ನಾವು ಖಾನಾವಳಿಯಲ್ಲಿ ಒಂದಿನ ರೊಟ್ಟಿ ಮಾಡಿ ತೋರಿಸ್ತೀವಿ ಬಿಡಿ, ನೀವು ಕಲೀರಿ.
ನೋಡ್ಕೋತೀವಿ.
ಹ್ಮ್.
ಹಾಂ, ಪಲ್ಯಗಳೆಲ್ಲ ಕಲ್ತ್ಕೊಂಡೆ ಊರಿನಲ್ಲೆಲ್ಲ. ಗ್ರೇವಿ ಟೈಪು ಇವಾಗ ಗ್ರೇವಿಗಳು ಬಂದಿದೆ.
ಹೌದಾ? ಹ್ಮ್ ಹ್ಮ್
ಅವ್ರು ಆ ಕಡೆ ಊರಿನವ್ರು ಆ ಕಾಲದಿಂದ ಗ್ರೇವಿ ಮಾಡ್ತಾಯಿದ್ದಾರೆ ಸುಮಾರು ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್. ಇಲ್ಲ, ತುಂಬಾ ಜನ ಕೇಳ್ತಾ ಇದ್ದಾರೆ ಖಾನಾವಳಿಯಲ್ಲಿ ರೊಟ್ಟಿ ಮಾಡಿ, ಅಂದ್ರೆ ಉತ್ತರ ಕರ್ನಾಟಕದ್ದು ಅಂತ.
ಹ್ಞೂ, ಅದು ಒಂದು ಸತಿ ಮಾಡಿ ತೋರಿಸಿ.
ರೊಟ್ಟಿ ಮಾಡಿ ನೀವು ಪರಿಚಯ ಮಾಡಿ ತೋರಿಸ್ತೀವಿ, ಅವಾಗ ಎಲ್ಲರೂ ತುಂಬಾ ಜನಕ್ಕೆ ಉಪಯೋಗ ಆಗತ್ತೆ.
ಹ್ಞೂ, ಇದು ಆಫ್ ಮಾಡ್ತೀನಿ, ಕೆಂಪಗಾಗಿದೆ ಜಾಸ್ತಿ.
ಮಾಡ್ಬೇಡಿ. ಹ್ಮ್ ಹ್ಮ್. ಹಸಿಕಾಯಿನ ಹಾಕೋದಾ?
ಹಾಂ, ಹಸಿನೂ ಹಾಕ್ಬೋದು, ಒಣನೂ ಹಾಕ್ಬೋದು.
ಹ್ಮ್ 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 ಹ್ಮ್.
ಕಾಯಿ ಯಾವ್ದು ಹಾಕಿದ್ರು ರುಚಿನೇ.
ಓಕೆ ಓಕೆ ಸರಿ.
ಸಾಕು ಅಷ್ಟೇ.
ಈಗೇನು ಮಾಡೋದು ಆಶಾ?
ಇದು ಮಿಕ್ಸಿ ಮಾಡ್ಕೊಂಬಿಡೋದು, ಆಮೇಲೆ ಒಗ್ಗರಣೆ ಕೊಡೋದು.
ಹೌದಾ? ಹೌದಾ? ಓಕೆ ಸರಿ. ಆಶಾ, ಈಗ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಆಗಿದೆ.
ಸಾಕಲ್ವಾ ಇಷ್ಟು? ಓಕೆ, ಈಗೇನು ಮಾಡೋದು?
ಅದು ಕಡಾಯಿ ಬೇಕು
ಓಕೆ, ಎಣ್ಣೆ ಬೇಕಾ?
ಎಲ್ಲ ಒಗ್ಗರಣೆ. ಹಾಂ, ಹಚ್ಕೊ.
ಒಲೆ ಹಚ್ಕೊಬಿಡ್ತೀರಾ?
ಹಾಂ, ಸ್ವಲ್ಪ ಎಣ್ಣೆ
ಎಣ್ಣೆ ಎಷ್ಟು ಜಾಸ್ತಿ ಬೇಕಾ ಇದಕ್ಕೆ?
ಇಲ್ಲ, ಒಂದು ಸ್ವಲ್ಪ ಗೊಜ್ಜು ಅಂದಮೇಲೆ ಒಂದು ಸ್ವಲ್ಪ ಎಣ್ಣೆ ಇದ್ದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಒಂದು 4-5 ಸ್ಪೂನ್ ಬೇಕಾಯ್ತಾ?
ಹ್ಞೂ, ಸಾಸಿವೆ ಸಾಸಿವೆ ಸಾಸಿವೆ.
ಸರಿ, ಇನ್ನೇನು ಬೇಕು? ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆ ಎಲ್ಲ ಮಾಡ್ಕೊಳ್ಳೋದಾ?
ಹಾಂ ಹ್ಞೂ, ಕಡಲೆಬೇಳೆ.
ಹ್ಞೂ ಹ್ಞೂ. ಈಗ ಆಶಾ, ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮ ಯಜಮಾನ್ರು, ಮಗ.
ಹ್ಞೂ ಹ್ಞೂ ಹ್ಞೂ.
ಮಗಳು ಇದ್ಲು, ಅವಳು ಹೈದ್ರಾಬಾದಲ್ಲಿ ಬ್ಯಾಂಕ್ ಆಫ್ ಅಮೆರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಳೆ, ಅಲ್ಲಿದ್ದಾಳೆ. ಮಗ ಇಂಜಿನಿಯರಿಂಗ್ ಫೈನಲ್ ಇಯರ್ ಓದ್ತಾ ಇದ್ದಾನೆ.
ಓಕೆ, ಈಗ ಓದ್ತಾ ಇದ್ದಾನಾ? ಮಗಳು ದೊಡ್ಡವಳಾ?
ಮಗಳು ಇದು ಉದ್ದಿನಬೇಳೆ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವೇನು ಮಾಡ್ತೀರಾ? ನೀವು ಅಡುಗೆ ಅಂತೂ ಇಷ್ಟ ಅಂತ ನನಗೆ ಗೊತ್ತಾಯ್ತು, ಯಾಕಂದರೆ ನೀವು ಲಾಸ್ಟ್ ಟೈಮ್ ಬಂದಾಗೆ ಸಹ ಹೇಳಿದ್ರಿ ತುಂಬ ಕಡೆ ಅಡುಗೆ ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತಾ ಇರ್ತೀನಿ ಅಂತ.
ಅಡುಗೆ ಹೋಗ್ತಾ ಇರ್ತೀನಿ. ಹಾಂ, ಅರಿಶಿನ
ಇನ್ನೇನು ಹಾಕ್ತೀರಾ? ಸೊ ಈ ಥರ ಏನದು ಅಡುಗೆ ಕಾರ್ಯಕ್ರಮ ಎಷ್ಟು ಅಟೆಂಡ್ ಆಗಿದ್ದೀರಾ, ಹೋಗಿದ್ದೀರಾ?
ಈಗಾಗಲೇ 18-20 ಆಗಿದೆ. 18.
18-20 ಅಡುಗೆ ಕಾರ್ಯಕ್ರಮಕ್ಕೆಲ್ಲ ಹೋಗ್ಬಿಟ್ಟಿದ್ದೀರಾ?
ಹಾಂ ಹಾಂ ಹೋಗಿದೆ. ಹಸಿಮೆಣ್ಸಿನ್ಕಾಯಿ ಒಂದೆರಡು, ತುಂಬ ಹಾಕಬಾರ್ದು, ಸುಮ್ಮನೆ ಒಂದೆರಡು,
ಹ್ಮ್ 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 ಹ್ಮ್
ಒಂಥರ ಕಲರ್ಗೆ ಮತ್ತು ಟೇಸ್ಟ್ಗೆ.
ಹ್ಮ್.
ಕರಿಬೇವು.
ಸೊ ಅಡುಗೆ ಮಾಡೋದು ಇಷ್ಟ, ಮಾಡಿ ಬೇರೆಯವ್ರಿಗೆ ತೋರ್ಸೋದು ಇಷ್ಟ, ಅಂದ್ರೆ ವಿಧಾನ ಎಲ್ಲ ಹೇಳೋದು ಎಲ್ಲ.
ಅಡುಗೆ ಮಾಡೋದು ಇಷ್ಟ. ಹ್ಞೂ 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 ವಿಧಾನ ತೋರಿಸೋದು ಇಷ್ಟ.
ಓಕೆ. ಎಷ್ಟೋ ಸಲ ನೀವು ಅದು ನಿಮ್ಗಂತೂ ಇಂಟ್ರೆಸ್ಟ್ ಇರೋದ್ರಿಂದ ಹೊಸ ಹೊಸದು ಅಡುಗೆ ತೋರ್ಸಿದ್ರೆ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ.
ಹೌದು, ಎಷ್ಟೋ ಜನಕ್ಕೆ ಹೊಸ್ದಾಗೆ ಕೆಲವ್ರು ಕಲೀತಾ ಇರ್ತಾರೆ, ಅವ್ರಿಗೂ ಯೂಸ್ ಆಗುತ್ತೆ.
ಕಲಿತಾ ಇರ್ತಾರೆ.
ನಮಗೆ ಗೊತ್ತಿರೋದು ಹೇಳಿದ್ರೆ, ನಾವು ತುಂಬ ಕಲಿಯೋದಿದೆ, ಗೊತ್ತಿರೋದು ಹೇಳೋದು.
ಹೌದು, ಕರೆಕ್ಟ್. ಏನ್ ಹಾಕೋತೀರಾ?
ಆ ದ್ರಾಕ್ಷಿ ಒಂದು ಸ್ವಲ್ಪ ನೀರು, ಇದು ನೆಂದಿರೋ ದ್ರಾಕ್ಷಿ ನೆನೆಸಿರೋದು, ಸ್ವಲ್ಪ ನೀರು, ಸ್ವಲ್ಪ ಸಿಮ್ ಮಾಡ್ಕೋತೀನಿ.
ಹಾ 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 ಹಾ. ಹ್ಮ್ ಹ್ಮ್ ತಗೊಳ್ಳಿ. ಓಕೆ
ಅದು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋದು.
ಓಕೆ.
ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ ನಾನು, ಎಲ್ರಿಗೂ ಅದೇ ಹೇಳೋದು, ಉಪ್ಪು ಕಡಿಮೆ ಹಾಕೊಳ್ಳಿ ಅಂತಾನೆ.
ಹ್ಮ್ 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 ಹ್ಮ್. ಹೌದು, ಆರೋಗ್ಯಕ್ಕೆ.
ಹುಳಿ ಪುಡಿ ಅದು ಮನೇಲಿ ಮಾಡಿ.
ಹ್ಮ್. ನೀವು ಮನೇಲಿ ಮಾಡಿದ್ದು ಇದು ಯಾವ್ದಿದು? ಇದು ಖಾರದ ಪುಡಿ ಅಲ್ಲ, ಇದು ಹುಳಿ ಪುಡಿ.
ಅದು ಬರೀ ರೆಡ್ ಚಿಲ್ಲಿ ಪೌಡ್ರು, ಇದರಲ್ಲಿ ಎಲ್ಲ ಇದೆ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಧನಿಯಾ, ಕಡಲೆಬೇಳೆ ಎಲ್ಲ ಇದೆ.
ಹ್ಮ್ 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 ಹ್ಮ್. ಸರಿ.
ಜಸ್ಟ್ ಒಂದು ಸ್ಪೂನ್ ಅಷ್ಟೇ, ಅದರಲ್ಲೂ ಹಾಕಿರ್ತೀವಿ.
ಹ್ಮ್ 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 ಹ್ಮ್. ಈ ಹುಳಿ ಪುಡಿ ಅನ್ನೋದು ಮಾಡ್ಕೊಳ್ಳೋದು ನನ್ಗನ್ಸುತ್ತೆ ಮಲ್ಟಿಪರ್ಪಸ್ಗೋಸ್ಕರ, ಹೆಂಗಸು ಅಲ್ವಾ, ತುಂಬಾ ಅಡುಗೆಗೆ ಹಾಕ್ಬಿಡ್ತಾರೆ.
ರುಬ್ಬಿರೋದು ಎಲ್ಲದಕ್ಕೂ ಆಗತ್ತೆ. ಹ್ಞೂ, ಎಲ್ಲದಕ್ಕೂ ಆಗತ್ತೆ.
ಈಗ ಏನು ಹಾಕ್ತೀರಾ ಆಶಾ ಅದಕ್ಕೆ?
ಇದು ರುಬ್ಬಿರೋದು ಕೂಡ.
ಸ್ಪೂನ್ ಕೊಡ್ಲಾ?
ಹಾಂ, ಸ್ಪೂನ್ ಕೊಡಿ. ಸ್ವಲ್ಪ ಸಾಕಿದು.
ಅದು ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ಮಸಾಲೆ ಹಾಕಿದ್ರಾಯ್ತಾ?
ಅಷ್ಟು ಅದಕ್ಕೆ ಸಾಕು.
ಹೌದು.
ಸ್ವಲ್ಪ ಹುಣಸೆಹಣ್ಣು.
ಹ್ಞೂ ಹುಣಸೆಹಣ್ಣು ಹಾಕ್ತೀರಾ?
ಹ್ಞೂ ಹ್ಞೂ ಸ್ವಲ್ಪ ಬೇಕಾದ್ರೆ ಇದು ಸ್ವಲ್ಪ ಹುಳಿನೇ ಇರುತ್ತಲ್ಲ, ಸ್ವಲ್ಪ
ಹ್ಞೂ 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 ಹ್ಞೂ. ಓಕೆ ಓಕೆ.
ಈಗಾಗಲೇ ನೆಂದ್ಬಿಟ್ಟಿದೆ, ಒಂದು ಸ್ವಲ್ಪ ಹಾಕಿದ್ರೆ
ಹ್ಞೂ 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 ಹ್ಞೂ. ನನಗೆ ಇನ್ನೊಂದು ಅನ್ನಿಸ್ತು, ಈ ದ್ರಾಕ್ಷಿ ಆ್ಯಕ್ಚುಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಏನಂದರೆ ಈ ಪೆಸ್ಟಿಸೈಡ್ಸ್ ಎಲ್ಲ ಜಾಸ್ತಿ ಹಾಕೋದ್ರಿಂದ ನಾನು ವೀಕ್ಷಕರಿಗೆ ಹೇಳೋದು, ಅದನ್ನು ಉಪಯೋಗಿಸೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವರು ನಿಂಬೆಹಣ್ಣು ಹಾಕಿ ನೀರಲ್ಲಿ ನೆನೆಸಿ ನಿಂಬೆಹಣ್ಣು ಹಾಕ್ತಾರೆ, ಅದಕ್ಕಿಂತ ಹುಣಸೆ ಹಣ್ಣು ನೀರು ಹಾಕಿ ಸ್ವಲ್ಪ ಹೊತ್ತು ಇಟ್ಟು ಕ್ಲೀನಾಗಿ ವಾಶ್ ಮಾಡಿ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ.
ಹೌದು. ಹ್ಞೂ ಹೌದೌದು ಹೌದು,
ಆ್ಯಕ್ಚುಲಿ ಅದರಲ್ಲಿ ಒಳ್ಳೆ ಅಂಶ ಇರುತ್ತೆ, ಆದರೆ ಏನು ಮಾಡೋದು ಇವಾಗ ಈ ಪೆಸ್ಟಿಸೈಡ್ಸು ಅಂದರೆ ಕೀಟನಾಶಕ ಹಾಕೋದ್ರಿಂದ ನಮಗೆ ಏನೋ ಸಿಗೋದು ಬದಲು ಬೇರೆದು ಕೀಟನಾಶಕ ತಿನ್ನೋದು ಬೇಡ ಅಂತ ಮಾಡಿ ಆದಮೇಲೆ ಸೇವನೆ ಮಾಡ್ಬೋದು ಅಂತ.
ಎಲ್ಲ ಹ್ಞೂ ಹೌದೌದು, ಇಲ್ಲ, ಮಸ್ಟ್ ಆ್ಯಂಡ್ should ಅದ ಮಾಡಲೇಬೇಕು. ಸ್ವಲ್ಪ ಬೆಲ್ಲ.
ಬೆಲ್ಲ ಎಷ್ಟು ಹಾಕ್ತೀರಾ? ಅದೊಂಥರ ದ್ರಾಕ್ಷಿ ಸ್ವಲ್ಪ ಸಿಹಿನೇ ಇರುತ್ತಲ್ವಾ?
ಸ್ವಲ್ಪ ಸಿಹಿ ಇರತ್ತೆ ಒಂಚೂರು, ಗೊಜ್ಜಂದ್ಮೇಲೆ ಒಂದು ಸ್ವಲ್ಪ ಬೀಳ್ಬೇಕು, ತುಂಬ ಬೇಡ.
ಹಾ,
ಒಬ್ಬೊಬ್ರಿಗೆ ಇಷ್ಟ ಆಗದೆ ಇದ್ದರೆ ಅದು ಹಾಕೊಳ್ದೇ ಇದ್ರೂ ನಡೆಯುತ್ತೆ.
ತೊಂದರೆ ಇಲ್ಲ ಅಂತ.
ಒಂದು ಸ್ವಲ್ಪ ನೀರು, ಅದು ಕನ್ಸಿಸ್ಟೆನ್ಸಿ ಒಂಚೂರು ಅದು ಕುದೀತಾ ಕುದೀತಾ ಗಟ್ಟಿ ಆಗಿಬಿಡತ್ತೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಸ್ವಲ್ಪ
ಹ್ಮ್ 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 ಬೀಳೋದಿಲ್ಲ, ಹಾಗೆ ಹಾಕ್ಬಿಡಿ. ಮುಚ್ಚಳ ಇಟ್ಕೋಬೇಕಂತಿಲ್ಲ. ಹ್ಮ್
ಸಾಕು, ನೋಡ್ಕೊಂಡು ಹಾಕೊಳ್ಳಿ.
ಹ್ಮ್ ಇದಿವಾಗ ಗೊಜ್ಜಂದ್ರೆ ಯಾವುದಕ್ಕೆ ಅಂದ್ರೆ?
ಎಲ್ಲದಕ್ಕೂ ಹಾಕೋಬೋದು. ಬಿಸಿ ಅನ್ನಕ್ಕೂ ಕಲಿಸ್ಕೋಬೋದು, ಚಪಾತಿಗೆ ಕಲಿಸ್ಕೋಬೋದು, ಚಪಾತಿಗೆ ನೆಂಚ್ಕೋಬೋದು, ಯಾವುದಕ್ಕಾದ್ರೂ ಹಾಕೋಬೋದು.
ಹಾ ಹಾ ಹ್ಮ್ ಹ್ಮ್ ಓಕೆ, ಒಂದ್ಸತಿ ಮಾಡ್ಕೊಂಡ್ರೆ ಅಷ್ಟೇನಾ?
ಅಷ್ಟೇ. ಇದು ಕುದ್ರೆ ಆಯಿತು. ಕುದ್ರೆ ಕೊತ್ತಂಬರಿ ಸೊಪ್ಪು ಒಂಚೂರು ಕುದಿಬೇಕಾದ್ರೆ ಹಾಕಿ, ಇನ್ನೂ ಬೇಕಾದ್ರೆ ನೀರು ಬೇಕಾದ್ರೆ ಹಾಕೋಬೋದು.
ಹ್ಮ್ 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 ಓಕೆ.
ಅವ್ರವರು ಇದು ಟೇಸ್ಟಿನ ಮೇಲೆ ಉಪ್ಪು, ಈ ಖಾರ, ಈ ಇದು ಈ ಕನ್ಸಿಸ್ಟೆನ್ಸಿ ಅದೆಲ್ಲ ಅವ್ರವ್ರ ಇದ್ರ ಮೇಲೆ.
ಹ್ಮ್ ಹ್ಮ್ ಹೌದೌದು, ಅದೆಲ್ಲ ಅವ್ರವ್ರಿಗೆ ಕೆಲವ್ರು. ಹ್ಮ್ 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 ಅವ್ರವ್ರಿಗೆ ಕರೆಕ್ಟ್.
ಚೂರು ಕೊತ್ತಂಬರಿ ಮೇಲೆ ಹಾಕಿದ್ರೆ
ಹ್ಮ್ ಹ್ಮ್ ನಾವು ಒಂದ್ಸತಿ ವಿಧಾನ ನೋಡ್ಕೊಂಡ್ಬಿಟ್ರೆ, ಏನೇನ್ ಸಾಮಗ್ರಿ ನೋಡ್ಕೊಂಡ್ರೆ ಮತ್ತೆ ಅದು ಯಾವ್ದು ಜಾಸ್ತಿ ಬೇಕು, ಉಪ್ಪು ಜಾಸ್ತಿನೋ ಖಾರನೋ ಹುಳಿನೋ ಅವ್ರವ್ರು ಮಾಡ್ಕೊಂಡು ಹೋಗ್ಬೋದಲ್ವಾ?
ಹ್ಞೂ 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 ಅವ್ರವ್ರು ಒಬ್ಬೊಬ್ಬರು ಖಾರ ತುಂಬ ತಿಂತಾರೆ, ಒಬ್ಬೊಬ್ಬರು ಸ್ವಲ್ಪ ತಿಂತಾರೆ, ಆ ಥರ.
ಹ್ಮ್ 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 ಹೌದು ಹೌದು.
ಕಡಿಮೆ ಹಾಕ್ಬಿಟ್ರೆ ಬೇಕಾದ್ರೆ ಇದು ಮಾಡ್ಕೊಂಡು.
ಹ್ಮ್ ಹ್ಮ್ ಸರಿ ಸರಿ.
ಉಪ್ಪಂತೂ ಕಡಿಮೆ ಹಾಕೋದು ತುಂಬ ಒಳ್ಳೇದು, ಬೇಕಾದರೆ ಹಾಕೋದು
ಹೌದು, ಈಗ ಈ ಬ್ಲಡ್ ಪ್ರೆಷರು ಮತ್ತೆ ಡಯಾಬಿಟೀಸು ಎಲ್ಲ ಚಿಕ್ಕ ಚಿಕ್ಕ ಪ್ರಾಯದವ್ರಿಗೂ ಇದೆ ಇವಾಗ.
ಎಲ್ಲ ಅದು. ಹೌದೌದು,
ಎಸ್ಪೆಷಲಿ BP ಎಲ್ಲ ಇದ್ದಾಗ ಉಪ್ಪು ಕಡಿಮೆ ಮಾಡಬೇಕು ಅಂತಾರೆ.
ತುಂಬ ಕಡಿಮೆ ಮಾಡಬೇಕು. ಹೈಪರ್ ಟೆನ್ಷನ್ನೇ ತುಂಬ ಏನೇನೋ ಲೀಡ್ ಮಾಡುತ್ತೆ.
ಅದ ಹ್ಮ್ ಹೌದು, ಬೇರೆ ಆರೋಗ್ಯದ ತೊಂದರೆಗಳಿಗೆ ಇದು ಏನದು ಮೂಲ ಅಲ್ವಾ?
ಹೌದು,
ಸೊ ಅದನ್ನೆಲ್ಲ ಕಡಿಮೆ ಮಾಡಿದ್ರೆ ಒಳ್ಳೇದು. ಅಪರೂಪಕ್ಕೆ ಸ್ವಲ್ಪ ಚೆನ್ನಾಗಿರೋದು ಎಣ್ಣೆ ತಿಂಡಿ ಅಂತ ತಿಂದ್ರೆ ಪರವಾಗಿಲ್ಲ ಅಂತ.
ಅಪರೂಪಕ್ಕೆ ಏನೇ ತಿಂದರೂ ಹಸ್ವು ಅಂತೇಳಿ ಅದರಲ್ಲಿ ಪೌಷ್ಟಿಕಾಂಶ ಇರಬೇಕು, ಖನಿಜಾಂಶ ಎಲ್ಲನೂ ಇರಬೇಕು.
ಹ್ಮ್ ಕರೆಕ್ಟ್.
ಹಸ್ವು ಅಂತೇಳಿ ಏನಂದರೆ ಅದು ತಿನ್ನಬಾರ್ದು.
ಹ್ಮ್ ಹ್ಮ್ ಹೌದು ಹೌದು.
ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಆಗಿದೆಯಾ?
ಆಗಿದೆ ಇದು. ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು
ಹ್ಮ್ ಹ್ಮ್ ಸರಿ.
ಆಫ್ ಮಾಡ್ತೀನಿ.
ಹಾ, ಮಾಡಿಬಿಡಿ.
ಸರ್ವಿಂಗ್ ಪ್ಲೇಟ್ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಓಕೆ, ಈಗ ನೀವು ಇದರಲ್ಲಿ ಆಲ್ರೆಡಿ ಸರ್ವಿಂಗ್ ಪ್ಲೇಟಲ್ಲಿ ದಿಢೀರ್ ತೆಂಗಳು ಹಾಕಿ ಇಟ್ಬಿಟ್ಟಿದ್ದೀರಾ.
ದಿಢೀರ್ ತೆಂಗೊಳ್ಳು,
ಮತ್ತೆ ಹಾ ಹಾ
ಇದು ವಿಭೂತಿ ಕೊಡಿ. ಓಂ ಗುರು ಬಸವಲಿಂಗಾಯ ನಮಃ.
ಆಹಾರ ಈ ಥರ ಪ್ರಸಾದ ಆಗತ್ತೆ ಅಂತ ಹೇಳ್ತಾರೆ.
ಹಾಂ, ಆಹಾರ ಪ್ರಸಾದ ಆಗುತ್ತೆ. ಸತ್ಯ ಅವರೇ, ದ್ರಾಕ್ಷಿ ಗೊಜ್ಜು ಮತ್ತು ತೆಂಗೊಳ್ಳು, ದಿಢೀರ್ ತೆಂಗೊಳ್ಳು ನೋಡಿ, ಟೇಸ್ಟ್ ನೋಡಿ, ರುಚಿ ಹೇಗಿದೆ ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ. ತೆಂಗಳು ಈಗ ಕರೆಕ್ಟಾಗಿ ಏನದು ತಣ್ಣಗಾಗಿದೆ.
ತಣ್ಣಗಾಗ್ಬಿಟ್ಟಿದೆ.
ಸೊ ಡಬ್ಬದಲ್ಲಿ ಇಟ್ಕೊಂಡು ಬೇಕಾದಾಗೆಲ್ಲ ತಿಂತಾ ಇರ್ಬೋದು ಅಲ್ವಾ?
ಹ್ಞೂ.
ಹಾಕಿದ ತಕ್ಷಣ ಕರುಮ್ ಕುರುಮ್ ಅಂತ ಇದೆ, ಪರ್ಫೆಕ್ಟ್ ಆಗಿದೆ. ರುಚಿನೂ ಉಪ್ಪು ಖಾರ ಎಲ್ಲ ಚೆನ್ನಾಗಾಗಿದೆ, ತುಂಬ ರುಚಿಯಾಗಿದೆ.
Thank you.
ಅವಾಗವಾಗ ಬೋರ್ ಅನ್ಸಿದಾಗ ಇದನ್ನ ತಿಂತಾ ಇರ್ಬೋದು ಮನೆಯಲ್ಲಿ ಕುತ್ಕೊಂಡು, ಬೇಗನೂ ಆಗೋದು ಯಾರಾದರೂ.
ಬೇಗನೂ ಮಾಡ್ಕೋಬೋದು, ಎಲ್ಲ ಮನೇಲೇ ಇರುತ್ತೆ ಎಲ್ಲ. ಯಾರಾದರೂ ಬಂದರೂ ಸಡನ್ನಾಗಿ ಮಾಡಿ.
ತುಂಬ ಚೆನ್ನಾಗಿದೆ. ಇಷ್ಟು ಬೇಗ ಎಲ್ಲ ಮಾಡಿ ನಾವು ಆ್ಯಕ್ಚುಲಿ ಕಲಿಬೇಕು, ಯಾಕಂದರೆ ಎಷ್ಟೋ ಸಲ ಅಂಗಡಿಯಿಂದ ತಂದುಬಿಡ್ತಾರೆ ಈ ಥರದ್ದು ಖಾರದ್ದು ಎಲ್ಲ ಚಕ್ಲಿ.
ಅದೇ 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 ಅದೇ
ಇದೆಷ್ಟು ಬೇಗ ಮಾಡಿದರೆ 15 ನಿಮಿಷ ಎಲ್ರಿಗೂ ಇರುತ್ತಲ್ವಾ.
ಅದನ್ನ ಅಷ್ಟು.
ಸೊ ಇದು ದ್ರಾಕ್ಷಿ ಗೊಜ್ಜು. ಇದಂತೂ ದ್ರಾಕ್ಷಿ ಬರೇ ತಿಂದಿದ್ದೆ ಹೊರತು ಗೊಜ್ಜು ತಿಂದಿಲ್ಲ, ನೋಡೋಣ.
ಅಂದರೆ ಆರೋಗ್ಯ ದೃಷ್ಟಿಯಿಂದ ನೀವು ಹೇಳ್ದಂಗೆ ಪೆಸ್ಟಿಸೈಡ್ಸ್ ಎಲ್ಲ ಇರೋದ್ರಿಂದ ತೊಳೆದು ಮಾಡಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದು ಹೆಲ್ತ್ಗೆ.
ಯೂಸ್ ಮಾಡಿದರೆ ಒಳ್ಳೆಯದು.
ಹಾಗೆ ತಿನ್ನಲ್ಲ ಸರಿ, ಏನಾದರೂ ಒಂದು ಮಾಡ್ಕೊಳ್ಳಿ. ಸ್ವೀಟ್ ಲೈಕ್ ಮಾಡದೇ ಇರೋರು ಸ್ವೀಟ್ ಹಾಕ್ಕೊಳ್ದಿರೋದು ತುಂಬ ಒಳ್ಳೇದು.
ಇಲ್ಲ, ಇದಂತೂ ತುಂಬ ರುಚಿಯಾಗಿದೆ. ನಾನು ಇದೇನು ದ್ರಾಕ್ಷಿಯಿಂದ ಸ್ವೀಟಿಗೆ ಮಾತ್ರ ಹಾಕ್ತಾರೆ, ಇದೇನಿದು ಗೊಜ್ಜು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ,
ಇಲ್ಲ, ಏನು ಆ ದ್ರಾಕ್ಷಿ ತಿಂದ ತಕ್ಷಣ ಒಂಥರ ಸಿಹಿ ಇದೆ, ಅದ್ರ ಜೊತೆ ಅದೊಂದು ಮಸಾಲೆ ಸ್ಪೈಸಿ, ತುಂಬ ರುಚಿಯಾಗಿದೆ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ದ್ರಾಕ್ಷಿ ಗೊಜ್ಜು ಮತ್ತು ದಿಢೀರ್ ತೆಂಗಳು ಮಾಡಿಕೊಟ್ಟಿದ್ದೀರಾ, ಎರಡೂ ಅದ್ಭುತವಾಗಿದೆ.
Thank you.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ದಿಢೀರ್ ತೆಂಗುಳ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಹುರಿಗಡಲೆ, ಎಳ್ಳು, ಜೀರಿಗೆ, ಉಪ್ಪು, ಅಚ್ಚ ಖಾರದ ಪುಡಿ. ದಿಢೀರ್ ತೆಂಗುಳ್ ಮಾಡುವ ವಿಧಾನ: ಮೊದಲು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಹಾಕಿ, ಜೊತೆಗೆ ಹುರಿಗಡಲೆ ಪೌಡರ್ ಮಾಡಿಕೊಂಡು ಬಿಳಿ ಎಳ್ಳು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕಾದ ಎಣ್ಣೆ ಸೇರಿಸಿ ಅದಕ್ಕೆ ನೀರು ಹಾಕಿ ಎಲ್ಲ ಮಿಕ್ಸನ್ನು ಕಲಸಿಕೊಂಡು ಸ್ಟವ್ ಹಚ್ಚಿ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಿಸಿ ಚಕ್ಕುಲಿ ಒರಳಿನಲ್ಲಿ ಕಲಸಿಟ್ಟ ಹಿಟ್ಟು ಹಾಕಿ ಎಣ್ಣೆಯಲ್ಲಿ ಕರೆಯಿರಿ. ಈಗ ದಿಢೀರ್ ತೆಂಗುರುಳು ಸವಿಯಲು ಸಿದ್ಧ. ಒಣ ದ್ರಾಕ್ಷಿ ಗೊಜ್ಜು ಮಾಡಲು ಬೇಕಾಗುವ ಪದಾರ್ಥ: ಒಣದ್ರಾಕ್ಷಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಹುಣಸೆಹಣ್ಣು, ಹಸಿಮೆಣಸಿನಕಾಯಿ, ಬೆಲ್ಲ, ಕೊತ್ತಂಬರಿ, ತೆಂಗಿನಕಾಯಿ ತುರಿ, ಸಾಂಬಾರ್ ಪುಡಿ. ಒಣದ್ರಾಕ್ಷಿ ಗೊಜ್ಜು ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಒಂದು ಬಾಣಲೆಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಕೆಂಪಾಗಿ ಹುರಿದುಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಮತ್ತೊಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕಾದ ಬಳಿಕ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ ಪುಡಿ, ಹಸಿಮೆಣಸಿನಕಾಯಿ, ಕರಿಬೇವು, ಒಣ ದ್ರಾಕ್ಷಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನೀರು ಹಾಕಿ ಒಂದು ಚಮಚ ಸಾಂಬಾರು ಪುಡಿ, ರುಬ್ಬಿಟ್ಟುಕೊಂಡ ಬೇಳೆ ಮಿಕ್ಸನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ 5 ನಿಮಿಷ ಕುದಿಸಿ ಇಳಿಸಿದರೆ ಆರೋಗ್ಯಕರವಾದ ಒಣ ದ್ರಾಕ್ಷಿ ಗೊಜ್ಜು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.